ಏನು 12 ಓವರ್ ಮ್ಯಾಚ್ ಆಡ್ಬೋದು ಸಾಕು. ಬಹಳಷ್ಟು ವಿಚಾರಗಳನ್ನ ಈ ವೇದಿಕೆ ಮುಖಾಂತರ ನಮ್ಮ ಅನೇಕ ನಾಯಕರು ಈ ದೇಶದ ಕುರಿತು, ಈ ಚುನಾವಣೆ ಕುರಿತು ಬಹಳಷ್ಟು ವಿಚಾರಗಳನ್ನ ತಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಬಂಧುಗಳೇ, ನಂದು ಎರಡೇ ಎರಡು ಪ್ರಶ್ನೆ. ಇವತ್ತು ಭಾರತ ದೇಶದ ಹೆಮ್ಮೆಯ ಪ್ರಜೆಗಳು ನಾವು. ಇಲ್ಲಿ ಎಲ್ಲ ಧರ್ಮೀಯರು, ಎಲ್ಲ ಜಾತಿ ಜನಾಂಗ, ಎಲ್ಲ ಭಾಷೆಯನ್ನು ಉಳ್ಳಂತವರು ನಾವೆಲ್ಲರೂ ಇಲ್ಲಿ. ನಿಮಗೆಲ್ಲರಿಗೂ ಯಾವ ಭಾರತ ದೇಶದ ಪ್ರಜೆಗಳಾಗಿದೆ, ಈ ಭಾರತ ದೇಶದ ಇದು ಒಂದು ಮಹತ್ವವಾದ ಚುನಾವಣೆ, ಭಾರತ ದೇಶದ ಭವಿಷ್ಯವನ್ನು ಬರೆಯುವಂತಹ ಚುನಾವಣೆ, ಮುಂದಿನ ಭವಿಷ್ಯ. ಭಾರತ ದೇಶಗಳ ಪ್ರಜೆಗಳಲ್ಲಿ ನಾನು ವಿನಂತಿ ಮಾಡಿಕೊಳ್ಳೋದಿಷ್ಟೇ, ಇವತ್ತು ಈ ದೇಶದ ಮುಂದಿನ ಭವಿಷ್ಯವನ್ನ ಬರೆಯುವಂಥದ್ದು ತಮ್ಮ ಕೈಯಲ್ಲಿದೆ ಅನ್ನೋ ಮಾತನ್ನು ನಾನು ಮೊಟ್ಟ ಮೊದಲು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಒಂದು, ಯಾವ ಪಕ್ಷಕ್ಕೆ ಮತವನ್ನು ಹಾಕಬೇಕು? ಇವತ್ತು ಭಾರತ ದೇಶದಲ್ಲಿ ಆಡಳಿತವನ್ನು ಮಾಡಿರುವಂತಹ ಕಳೆದ 10 ವರ್ಷದಿಂದ ಭಾರತೀಯ ಜನತಾ ಪಕ್ಷ, ಅದರ ಪೂರ್ವದಲ್ಲಿ ಈ ದೇಶದಲ್ಲಿ ಅನೇಕ ವರ್ಷ ಬಿಜೆಪಿ ಅವರು ಹೇಳೋದಂಗೆ ನಾವು ಹೇಳೋಣ, 70 ವರ್ಷ 60 ವರ್ಷ ಕಾಂಗ್ರೆಸ್ನವರು ಆಳ್ವಿಕೆ ಮಾಡಿ. ಈ 2 ದಿನಗಳನ್ನು ತಾವು ಅವಲೋಕನೆಯನ್ನ ಮಾಡ. ಇವತ್ತು ಈ ದೇಶ ಸ್ವಾತಂತ್ರ್ಯದ ಪೂರ್ವದಲ್ಲಿ, ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಪರಿಸ್ಥಿತಿ ಏನಿತ್ತು, ಎಷ್ಟು ಜನಸಂಖ್ಯೆ ಇತ್ತು? ಕೇವಲ ಸ್ವಾತಂತ್ರ್ಯ ಸಿಕ್ಕ ನಂತರ ಈ ದೇಶದ ಜನಸಂಖ್ಯೆ 37 ಕೋಟಿ. ಎಷ್ಟು? 37 ಕೋಟಿ. ಇವತ್ತೆಷ್ಟು? 139 ಕೋಟಿ. 139 ಕೋಟಿ ಆಗಿದೆ ಜನಸಂಖ್ಯೆ. ಇವತ್ತು ಸ್ವಾತಂತ್ರ್ಯ ಸಿಕ್ಕಂತ ಸಂದರ್ಭದಲ್ಲಿ ಈ ದೇಶದ ಪರಿಸ್ಥಿತಿ ಏನಿತ್ತು? ಮೈ ಮೇಲೆ ಬಟ್ಟೆ ಹಾಕೊಳ್ಳೋದು ಬಟ್ಟೆ ಇರಲಿಲ್ಲ ನಮ್ಗೆ. ಯಾಕಂದ್ರೆ ಬ್ರಿಟಿಷರು ಎಲ್ಲವನ್ನ ಲೂಟಿ ಮಾಡಿದ್ರು ನಮ್ಗೆ. ಸುಮಾರು 300 ವರ್ಷಗಳ ಕಾಲ ಲೂಟಿ ಮಾಡ್ಯಾರ ನಮ್ಮ ದೇಶವನ್ನು. ಎಲ್ಲ ಸಂಪತ್ತು ತಗೊಂಡು ಹೋದ್ರು, ನಮ್ಮನ್ನು ಭಿಕಾರಿಗಳನ್ನ ಮಾಡಿಬಿಟ್ಟು ಹೋದ್ರು. ಈ ದೇಶದ ಪ್ರಧಾನಿ, ಮೊದಲನೇ ಪ್ರಧಾನಿಗಳಂತ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರನ್ನ ನಾವೇನಾದ್ರೂ ಮರೆತರೆ ಈ ಭಾರತ ದೇಶದ ಪ್ರಜೆಗಳಾಗಿರೋದಕ್ಕೆ ನಾವು ನಾಲಾಯಕರು ಅನ್ನೋ ಮಾತನ್ನ ಈ ವೇದಿಕೆ ಮುಖಾಂತರ ನಾನು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಬೇಕಾಗತ್ತೆ ಬಂಧುಗಳು. ಏನಿತ್ತು ಈ ದೇಶದ ಪರಿಸ್ಥಿತಿ?
70 ವರ್ಷ ಕಾಂಗ್ರೆಸ್, 70 ವರ್ಷ ಕಾಂಗ್ರೆಸ್, 60 ವರ್ಷ ಕಾಂಗ್ರೆಸ್. ಭಾಷಣ ಹೊಡೆಯೋದಕ್ಕೆ ಭಾಳ ಚಂದ ಐತಿ. ಏನ್ ಮಾಡಿದ್ರಿ, ಏನ್ ಮಾಡಿದ್ರಿ, ಏನಾಗಿಲ್ಲ ಈ ದೇಶದಲ್ಲಿ. ಈ ಪರಿಸ್ಥಿತಿ ಬಂದು ನಿಂತೀವಲ್ಲ ಇವತ್ತು. ಏನ್ ಇವರು ಕಳೆದ 10 ವರ್ಷದಿಂದ ಬಂದ ಮೇಲೆ ಈ ದೇಶ ಇಷ್ಟು ಸುಧಾರಣೆ ಆಗೈತ? ಈ ದೇಶದಲ್ಲಿ ಏನು ಇರ್ಲಿಲ್ವಾ ಈ 10 ವರ್ಷದಿಂದ? ಇವತ್ತು ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ಇವತ್ತು ಮೊದಲು ಏನ್ ಮಾಡಿದ್ರು ಅಂದ್ರೆ, ಈ ದೇಶ ಅಭಿವೃದ್ಧಿ ಆಗ್ಬೇಕಂದ್ರೆ ನಾವೆಲ್ಲರೂ ಶಿಕ್ಷಣವಂತರಾಗಬೇಕು ಅಂತ ಹೇಳಿ ಶಿಕ್ಷಣ ಕ್ರಾಂತಿಯನ್ನ ಮಾಡಿದಂತ ಪುಣ್ಯಾತ್ಮ ಸನ್ಮಾನ್ಯ ಜವಾಹರ್ಲಾಲ್ ನೆಹರು ಅವರು ಅನ್ನೋ ಮಾತನ್ನು ನಾವು ಇವತ್ತು ಒಪ್ಕೊಳ್ಬೇಕು ಬಂಧುಗಳು. ತದನಂತರ ಶ್ರೀಮತಿ ಇಂದಿರಾ ಗಾಂಧಿ ಅವರು ಬಂದರು. ಈ ದೇಶವನ್ನು ಹಸಿರು ಕ್ರಾಂತಿಯಿಂದ ಇವತ್ತು ಭಾರತ ದೇಶದ ಬೆನ್ನೆಲುಬು ಯಾರು ಅಂದ್ರೆ ನಾವು ಅನ್ನದಾತ, ರೈತ ಅಂತ ಹೇಳ್ತೀವಿ ನಾವೆಲ್ಲ. ನಾವು 75% ರೈತರೇ ಇರೋರು. ನಾವು ಬ್ರಿಟಿಷರೆಲ್ಲ ಉದ್ಯೋಗ ಮಾಡೋರಲ್ಲ, ನಾವು 75% ರೈತರು. ಇವತ್ತು ಹಸಿರು ಕ್ರಾಂತಿಯನ್ನ ತಂದರು. ತದನಂತರ ಮೊರಾರ್ಜಿ ದೇಸಾಯಿ ಅವರು ಬಂದರು. ಅದಕ್ಕೆ ಮುನ್ನಡೆಯಾಗಿ ಹಸಿರು ಕ್ರಾಂತಿಯನ್ನು ಈ ದೇಶದಲ್ಲಿ ಉಳಿಸಿ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ಘೋಷಣೆ ಮುಖಾಂತರ ಇವತ್ತು ಈ ದೇಶಕ್ಕೆ ಒಂದು ಸಂದೇಶವನ್ನು ಕೊಟ್ಟು ಜೈ ಜವಾನ್ ಜೈ ಕಿಸಾನ್ ಅನ್ನೋ ಸಂದೇಶವನ್ನು ಕೊಟ್ಟು ಮುಂದೆ ಸನ್ಮಾನ್ಯ ರಾಹುಲ್ ಗಾಂಧಿಯವರು, ಇವರು ರಾಜೀವ್ ಗಾಂಧಿಯವರು ತಂದರು. ಬಹುತೇಕ ಇವತ್ತು ಮೊಬೈಲ್ ಕಂಪ್ಯೂಟರ್ ಎಲ್ಲ ಕೈ ಹಿಡ್ಕೊಂಡ್ರಲ್ಲ, ಮೊದಲಕ್ಕೆ ಯಾರು ತಂದಾರ ಅಂತ ತಿಳ್ಕೊಂಡ್ರು, ಈ ಮೋದಿ ತಂದ. ಇದನ್ನು ತಂದಂತ ಪುಣ್ಯಾತ್ಮ ಯಾರು? ದಿವಂಗತ ರಾಜೀವ್ ಗಾಂಧಿ ಅವರು ಅನ್ನೋದನ್ನು ನಾವು ಯಾರು ಮರೆಯೋ ಹಾಗಿಲ್ಲ ಬಂಧುಗಳೇ, ಮರೆಯೋ ಹಾಗಿಲ್ಲ. IT BT ಬಂತು, ಕಂಪ್ಯೂಟರ್ ಯುಗ ಬಂತು, ಇವತ್ತು ವಿಜ್ಞಾನ ಬಂತು, ಇವತ್ತು ತಂತ್ರಜ್ಞಾನ ಬಂತು, ಇವತ್ತು ರಾಕೆಟ್ ಉಡಾವಣೆ ಮಾಡ್ತಾರಲ್ಲ, ಸ್ಯಾಟಲೈಟ್ ಬಿಡ್ತಾರಲ್ಲ, ಈ ಮೋದಿ ಬಿಟ್ಟಿದ್ದಲ್ಲ, ಇದು ಅವಾಗ ಬಿಟ್ಟಾರಲ್ಲ ರಾಜೀವ್ ಗಾಂಧಿ ಅವಾಗ ಬಿಟ್ಟು. ಈ ದೇಶವನ್ನು 60 ವರ್ಷ 70 ವರ್ಷ ಕಾಂಗ್ರೆಸ್ ಅವರು ಆಳಿದ್ರ 70 ವರ್ಷ ಏನೇನು ಮಾಡಿದ್ರಪ್ಪ? ಆಗೈತಿಲ್ಲಪ್ಪ. ಏನು ಆಲ್ಮಟ್ಟಿ ಬ್ರಿಡ್ಜ್ ಇವರ ಕಟ್ಟಿದ್ರು? ಇಳಕಲ್ ದರ್ಗಾ ಇವರ ಕಟ್ಟಿದ್ರೇನು? ಏ ವಿಜಯಮಹಾಂತೇಶ್ ಮಠ ಇವರ ಕಟ್ಟಿದ್ರ? ಯಾಕ್ರಿ ಇವ್ರು ಕಟ್ಟಿದ್ರು? ಬಂದು ಕಟ್ಟ್ಯಾರಿ. ಹೆಂಗಾದ್ರೂ ಇವೆಲ್ಲ ನಾವೆಲ್ಲ ಅಣ್ಣ ತಮ್ಮಂದಿರಾಗಿ ಭೇದ ಭಾವ ಇರಲಾರ್ದೆ 76 ವರ್ಷದ ಇವತ್ತು ಸ್ವಾತಂತ್ರ್ಯವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಬಹಳ ಸಂಭ್ರಮದಿಂದ ಸಂತೋಷದಿಂದ ನಾವೆಲ್ಲ ಅಂತಮ್ಮಂದರಾಗಿ ನಾವು ಇವತ್ತು ಜೀವನವನ್ನು ಸಾಗಿಸ್ತಾ ಇದ್ರೆ, ಇವತ್ತು ಧರ್ಮದ ಆಧಾರದ ಮೇಲೆ ಧರ್ಮ ಧರ್ಮದ ಮಧ್ಯೆ ಬೆಂಕಿ ಹಚ್ಚಿ ಈ ದೇಶದಲ್ಲಿ ಉಂಟುಕೊಂಡಿರುವಂಥದ್ದು ಅದು ಬ್ರಿಟಿಷರ ಜನತಾ ಪಕ್ಷ ಅಂದ್ರೆ ಅದೇ ಬಿಜೆಪಿ. ಒಂದಿಷ್ಟು ಮಂದಿ ಬಿಟ್ಟು ಹೋಗಿದ್ರು. ಅದಕ್ಕೆ ಹೇಳ್ತೀನಿ ನಾನು ಈ ವೇದಿಕೆ ಮುಖಾಂತರ ಮತ್ತೆ ಹೇಳ್ತೀನಿ, ಇವತ್ತೇನವ್ರು ಅದಾರಲ್ಲ ಬಿಜೆಪಿಯವರು, ಅವರು ಬಿಜೆಪಿಯವರಲ್ಲ, ಅವರು ಬ್ರಿಟಿಷರು. ಯಾಕಂದ್ರೆ ಈ ದೇಶವನ್ನು ಒಡೆಯುವಂತ ಕೆಲಸ ಮಾಡೋರು ಬ್ರಿಟಿಷರಲ್ಲ, ಒಡೆದಾಡಿದಾರಲ್ಲ ಈ ದೇಶವನ್ನು. ಮತ್ತೆ ಅವರೇ ಉಳಿದಾರೆ, ಇಲ್ಲ ಹೇಳ್ತಾರೆ ಜೀವಂತ ಉಳಿದಾರೆ. ಅವ್ರು ಹೇಳ್ತಾರೆ 70 ವರ್ಷ ಕಾಂಗ್ರೆಸ್ ಏನು ಮಾಡಲಿಲ್ಲ, ಏನು ಮಾಡಲಿಲ್ಲ. 70 ವರ್ಷದಲ್ಲಿ ಈ ದೇಶದ ಮೇಲೆ ಸಾಲ ಎಷ್ಟಿತ್ತು? ಈ ದೇಶದ ಮೇಲೆ ಸಾಲ ಇರುವುದು 70 ವರ್ಷ ಈ ದೇಶವನ್ನು ನೆಹರೂವಾದಿಯಾಗಿ ಇವತ್ತು ವಾಜಪೇಯಿ ಅವರು ಪ್ರಧಾನಿಗಳಾಗಿದ್ರು, ಮನಮೋಹನ್ ಸಿಂಗ್ ಅವರು ಪ್ರಧಾನಿಯಾಗಿದ್ರು, ನರಸಿಂಹರಾವ್ ಪ್ರಧಾನಿಯಾಗಿದ್ರು, ಅವ್ರ್ಯಾರು ಇನ್ನೊಬ್ರು ಗುಜರಾತ್ ಪ್ರಧಾನಿಯಾಗಿದ್ರು, I K Gujral ಆಗಿದ್ರು, VP Singh ಆಗಿದ್ರು, ಅನೇಕ ಜನ ಚಂದ್ರಶೇಖರ್ ಅವರಾಗಿದ್ರು. ಇವರೆಲ್ಲ ಸೇರಿ ಸಾಲ ಮಾಡಿದ್ದೆಷ್ಟು? ಬರೀ 53 ಲಕ್ಷ ಕೋಟಿ. ಬೆನ್ನು ಹಾರಿದ್ರೆ ಬರ್ಕೊಡ್ರಿ, ನಾಳೆ ವೇದಿಕೆ ಹಾಕ್ತಾರೆ ನೋಡಿ ಗೊತ್ತವ್ರು ಬಿಜೆಪಿ ಅವರು. ಅವ್ರಿಗೆ ಕೇಳಬೇಕು, ನೀವು ಕೇಳ್ತೀರಿಲ್ಲ? 53 ಲಕ್ಷ ಕೋಟಿ ಎಷ್ಟು? 70 ವರ್ಷ. ಈ ಕಳೆದ 10 ವರ್ಷದಲ್ಲಿ ನೀವು ಇದನ್ನು ತಿಳ್ಕೊಂಡ್ರು, ಈ ಕಳೆದ 10 ವರ್ಷದಲ್ಲಿ ಈ ದೇಶದ ಮೇಲೆ ಸಾಲ ಆಗಿದ್ದಷ್ಟು? 1,84,000 ಲಕ್ಷ ಕೋಟಿ. 1,84,00,000 ಲಕ್ಷ ಕೋಟಿ, ಸಾವಿರ ಕೋಟಿ. ಎಷ್ಟು ಪರ್ಸೆಂಟ್ ಆದಪ್ಪ? ಕೇವಲ 10 ವರ್ಷದಾಗ ಇಷ್ಟೆಲ್ಲ ಸಾಲ ಮಾಡ್ಯಾರಲ್ಲ, ಏನೇನು ಮಾಡಿದ್ರು ಅನ್ನೋ ಪ್ರಶ್ನೆ ಬರುತ್ತೆ. ಯಾರಿಗೆ ಉದ್ಧಾರ ಮಾಡಿದ್ರು? ಏನ್ ರೈತರ ಸಾಲ ಮನ್ನಾ ಮಾಡಿದ್ರ? ಮಹಿಳೆಯರಿಗೆ ಏನಾರ ಗ್ಯಾರಂಟಿ ಕೊಟ್ರ? ಯುವಕರಿಗೆ ಉದ್ಯೋಗ ಕೊಟ್ರ? ಇವತ್ತು ಯಾರಿಗೆ ಬಡವರಿಗೆ ಏನಾದ್ರು ಮನಿ ಕಟ್ಟಿಕೊಟ್ರಪ್ಪ? ಕಟ್ಟ್ಯಾರ ಬಿಜೆಪಿ ಅವರು? ಮೋದಿಯವರು ಹೇಳ್ತಾರ ಭಾಷಣದಾಗ, ಅದು ಹಿಂದಿ ಒಳಗೆ ನನಗೆ ಸ್ವಲ್ಪ ಹೇಳಕ್ ಸರಿ ಬರೋದಿಲ್ಲ, ನನಗೂ ಹಿಂದಿ ಬರುತ್ತೆ. ಹರ್ ಗರ್ ಅಂತ, ಹರ್ ಗರ್ ಅಂತ, ಆ ಗರ್ ಅಂತ, ಗರ್ ಮೇ ನಲ್ ಅಂತ, ನಲ್ ಮೇ ಜಲ್ ಅಂತ, ಮತ್ತೇನದು ಇನ್ನೊಂದು ಬಿಜ್ಲಿ.
ಬಿಜ್ಲಿ ಅವ್ರು bulb, LED bulb. ಯಾರ ನಮ್ಮ ಮನೆ ಬಂದವರವ ತಾಯಂದ್ರ? ನಲ್ಲು ಇಲ್ಲ, ಜಲ್ಲು ಇಲ್ಲ. ಇವೊಬ್ಬ ದೊಡ್ಡದನ್ನ ಹೇಳ್ತಾನ, JJM ಮಾಡಿದ್ವಿ ನಾವು, ಜಲ ಏನದು ಏನಿದು ಪೂರ ಜಲಜೀವನ ಮಿಷನ್ ಮಾಡಿದ್ವಿ ಅಂತ ಇಡೀ ದೇಶದಾಗ. ಆ ನಳ ತಿರುಗಿಸ್ರಿ ಒಬ್ಬರು ನಡ ಮನ್ಯಾಗ ನಳ ಬಂದ್ರೆ ಜೀವನ ಆಯ್ತು. ತೋರಿಸು ಯಾವ ಹಳ್ಳ್ಯಾಗ ಕರ್ಕೊಂಡು ಹೋಗ್ತೀವಿ ಇವ್ರು ಬೇಕಾದ್ರೆ ದಡ್ಡನ್ನ. ಒಂದು ಮನಿ ಕಟ್ಟಲಿಲ್ಲ. ಮತ್ತೆ ಯಾಕೆ ಸಾಲ ಮಾಡಿದ್ರು? ಸಾಲ ಮಾಡಿ ರೈತರು ಸಾಲ ಮನ್ನಾ ಮಾಡಿದ್ರ? ಇದೀಗ ನಮ್ಮ ಸೋದರ ಹೇಳಿದ್ರಲ್ಲ ಸಂಯುಕ್ತ ಪಾಟೀಲ್ ಅವರು, ಯಾರು ಸಾಲ ಮನ್ನಾ ಮಾಡಿದ್ರು? ಅಂಬಾನಿ, ಅದಾನಿ, ಅವ ಯಾರು ಬೀರ್, ಕಿಂಗ್ಫಿಶರ್, ವಿಜಯ್ ಮಲ್ಯ, ನೀರವ್ ಮೋದಿ, ಇವರು ಸಾಲ ಮನ್ನಾ ಮಾಡಿದ್ರು. ಮಾಡ್ಯಾರ ರೈತರು ಸಾಲ ಮನ್ನಾ ಮಾಡಕ್ ಏನಾಗಿತ್ತಪ್ಪ? ಬಡವ್ರಿಗೆ ಮನಿ ಕಟ್ಕೊಡಕ್ ಏನಾಗಿತ್ತಪ್ಪ? ಯಾಕೆ ಮಾಡ್ಲಿಲ್ಲ? ಸಾಲ ಆಗಿದ್ದು ಬರೀ ಇವರು ಸೂಟ್ ಬೂಟ್ ಹಾಕೊಂಡು ವಿದೇಶ ಅಡ್ಡಾಡಿದ್ರಲ್ಲ ಮೊದಲೇ ಸಾರಿ ಪ್ರಧಾನಿ ಆದಾಗ, ಸೂಟ್ ಬೂಟ್ ಮೇ ಆಯ ಕನಯ್ಯ ಬ್ಯಾಂಡ್ ಬಜಾನ ಐತಿ, ಬ್ಯಾಂಡ್ ಬಜಾನ. ನೀವು ನಾನು ಟ್ಯಾಕ್ಸ್ ಕಟ್ತೀವಿ, ಟ್ಯಾಕ್ಸ್ ಕಟ್ತೀವಿಲ್ಲ, ಮನಿ ತೆರಿಗೆ ಪಾವತಿ ಕಟ್ತೀವಿ, ನಳದ ಬಿಲ್ ಕಟ್ತೀವಿ, ಈ GST ಕಟ್ಟಕತ್ತೀವಿ. ಎದ್ರ ಮ್ಯಾಗ GST ಐತಪ್ಪ? ಈಗ ಮೊಸರಿನ ಪ್ಯಾಕೆಟ್ ಮ್ಯಾಗ GST, ಹೋಟೆಲ್ನಾಗ ಹೋಗಿ ದೋಸೆ ತಿಂದ್ರೆ GST, 18-28% GST. ಹೋಗ್ಲಿ, GST ನಾವು ಕಟ್ಟಿದ್ದು ಕರ್ನಾಟಕ ರಾಜ್ಯದ್ದು ನಮ್ಮ ಸೋದರಿ ಹೇಳಿದ್ರು ಎಷ್ಟಮ್ಮ? 14.83 ಲಕ್ಷ ಕೋಟಿ, 4,30,000 ಕೋಟಿ ಕಟ್ತೀವಿ ಪ್ರತಿ ವರ್ಷ. ಅದ್ರಾಗ ನಮ್ಗೆ ಎಷ್ಟು ಪಾಲ್ ಬರಬೇಕು? ಎಷ್ಟು ಪಾಲ್ ಬರಬೇಕು? 13% ಬರ್ಬೇಕು. 13% ಬರ್ಬೇಕು. 13% ಕೊಟ್ರ ಇಲ್ಲಿ ಬರಗಾಲ ಬಿತ್ತು ನಮ್ಮ ರಾಜ್ಯದೊಳಗೆ, ಮಳೆ ಬರಲಿಲ್ಲ, ಗೊತ್ತಾಗ್ತೀನಿ. 2 ವರ್ಷ ಭೀಕರ ಬರಗಾಲ ಇವತ್ತು ಎದುರಿಸಿದ್ರು ನಮ್ಮ ರೈತರು. ಅವರಿಗೆ ಪರಿಹಾರ ಕೊಡ್ತೀವಿ ಅಂತೇಳಿ ಕೇಂದ್ರದಿಂದ ನಿಯೋಗ ಕಳಿಸಿದ್ರು, ಎಲ್ಲ ವೀಕ್ಷಣೆ ಮಾಡ್ರಿ ಅಂತೇಳಿ. ರೈತರು ಹೊಲಕ್ಕೆ 1 ರೂಪಾಯಿ ಇವತ್ತಿನ ತನಕನೂ ಅನುದಾನ ಇಲ್ಲ. ಇದನ್ನೇ ಪ್ರಶ್ನೆ ಮಾಡಿ ನಾವು ಮುಖ್ಯಮಂತ್ರಿಗಳು ಪ್ರತಿಭಟನೆ ಮಾಡಿದ್ವಿ ಡೆಲ್ಲಿವರೆಗೆ ಹೋಗಿ. ನರೇಂದ್ರ ಮೋದಿ ಅವರೇ, ನಮ್ಮ ಪಾಲನ್ನ, GST ಪಾಲನ್ನ, ನಾವು ಕಟ್ಟಿರುವಂತ ತೆರಿಗೆ ಹಣವನ್ನ ಇವತ್ತು ನಮಗೆ ಬರುವಂತ ಪಾಲನ್ನ ಕೊಡ್ರಿ. ನಮ್ಮ ರೈತರು ಇವತ್ತು ನೆರಳಾಡ್ತಾ ಇದ್ದಾರೆ, ಇವತ್ತು ಅವರು ಬಿತ್ತನೆ ಮಾಡಿಲ್ಲ, ಅವರು ಇವತ್ತು ಬರಗಾಲ ಬಿದ್ದು ಎಷ್ಟೋ ಜನಕ್ಕೆ ಇವತ್ತು ನ್ಯಾಯ ಕೊಡಬೇಕಾಗಿದೆ ಅಂದಾಗ 1 ರೂಪಾಯಿ ಕೊಡಲಿಲ್ಲ ನರೇಂದ್ರ ಮೋದಿ.
ಅದಕ್ಕೆ ನಮ್ಮ ಎಲ್ಲ ನಾಯಕರು ಸೇರ್ಕೊಂಡು ಸರ್ವೋಚ್ಚ ನ್ಯಾಯಾಲಯಕ್ಕೆ ಇವತ್ತು ನ್ಯಾಯ ಕೇಳಕ್ಕೆ ಹೋದಾಗ ಇವತ್ತು ತಾನೇ ತೀರ್ಪು ಬಂದೈತಿ. ಕರ್ನಾಟಕ ಕನ್ನಡಿಗರಿಗೆ, ಕರ್ನಾಟಕದ ರೈತರಿಗೆ ಇವತ್ತು ಸರ್ವೋಚ್ಚ ನ್ಯಾಯಾಲಯ ಬಿಜೆಪಿಯವರಿಗೆ ಚೀಮಾರಿ ಹಾಕಿ ರೊಕ್ಕ ಕೊಡ್ರಿ ಮಕ್ಕಳ ಅಂತ ಬಂದಾಗ ಹೇಳಿದೆ. ಒಂದು ವಾರದೊಳಗೆ ರೊಕ್ಕ ಕೊಡ್ರಿ ಮಕ್ಕಳ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಮುಗಿದೈತಿ. ಇಂಥ ನಾಚಿಕೇಡಿ ಇವ ನರೇಂದ್ರ ಮೋದಿ. ಕೊಡಬೇಕಲ್ಲಪ್ಪ ನಮಗೂ ಅಂತ ಹಣ. ನಮ್ಮ ರಾಜ್ಯ ಸರ್ಕಾರದ್ದು ನಾವು ತುಂಬಿದ ತೆರಿಗೆ, ನೀವು ತುಂಬಿದ ಹಣ ನಿಮ್ಗೆ ಬಂದು ಇಲ್ಲಿ ಬಳಕೆ ಆಗಿ ಅಭಿವೃದ್ಧಿ ಕೆಲಸ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರಿಗೆ ಮಾಡ್ಬೇಕು? ಅದಕ್ಕೆ ಬಂಧುಗಳೇ, ಇವತ್ತು ಈ ದೇಶದ ಭವಿಷ್ಯವನ್ನು ಬರೆಯುವಂತ ನಿರ್ಣಯ ಆಗ್ಬೇಕಾಗಿದೆ. ನಾನು ಒಂದು ಭವಿಷ್ಯದ ಮಾತನ್ನು ನುಡಿತೀನಿ ಇವತ್ತು. ಬಹುತೇಕ ಸನ್ಮಾನ್ಯ SR ಕಂಠಿಯವರಂತ ಮಹಾನ್ ನಾಯಕರ ಸರ್ಕಲ್ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀವಿ. ಸ್ವಲ್ಪ ಸತ್ಯವನ್ನು ಮಾತಾಡುವಂಥದ್ದು ನಾವು ಕಲಿಬೇಕು. ಇವತ್ತು ನರೇಂದ್ರ ಮೋದಿಯವರ ಸರ್ಕಾರ ಇವತ್ತು ಏನು ಸಾಧನೆ ಮಾಡಿದೆ ಈ ದೇಶದಲ್ಲಿ ಅಂದ್ರೆ, ಸುಳ್ಳನ್ನ ಕ್ರಾಂತಿಯನ್ನು ಮಾಡಿದಂತ ಯಾವುದಾದ್ರು ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿಯವರ ಸರ್ಕಾರ ಅನ್ನೋ ಮಾತನ್ನ ಇವತ್ತು ನಾನು ಗಟ್ಟಿಯಾಗಿ ಹೇಳಬೇಕಾಗುತ್ತೆ. ಬರೇ ಸುಳ್ಳು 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 ಸುಳ್ಳು. ಅವ್ರ ಮನೆದೇವರ ಸುಳ್ಳಲ್ಲ. ಇವತ್ತು ನಿಮಗೆ ಗೊತ್ತೈತಿ, ಈ ಕರ್ನಾಟಕದ ಜನರು ಕಿತ್ತು ಹೋಗಿದ್ರಿ ಬಿಜೆಪಿ ಅವರು ಬರೋಬ್ಬರಿ ಹೋಗಿದ್ರಿ. ಎದಕ್ಕೆ ಹೋಗಿದ್ರೆ? ಮಾಡ್ಲಾರಕ್ಕೆ ಹೋಗಿದ್ರು. 40% ಈಗ ಒಪ್ಪನಲ್ಲ ದೊಡ್ಡವರು 40% ಕನೆಕ್ಷನ್ ಇಲ್ಲೇ ಇತ್ತು ಮುಸುಗಿಂದ. ನಮಗೆ ಹೇಳ್ತಾರ, ಮುಸುಗು ಹೊಡಿತಾರ, ಇಸ್ಪೇಟ್ ಆಡಿಸ್ತಾರ, ಬಿಲ್ಲಿ ಏನು ಬಿಲ್ಲಿ ತುರ್ತಾರ ಬಿಲ್ಲಿ. ಯಾರಪ್ಪ ಎಲ್ಲರೂ ಉದ್ಯೋಗ ಮಾಡ್ತಿರಲ್ಲಪ್ಪ ನೀವು, ಇಸ್ಪೇಟ್ ಆಡ್ತೀರ ಯಾರು? ಈ ಇಸ್ಪೇಟ್ ಆಡೋರು, ಈ ಓಸಿ ಬರೆಯೋರು, ಈ ಬಡ್ಡಿ ರೊಕ್ಕ ತಿನ್ನೋರು, ಇದು ಹರಾಮಿ ತಿಂದು ಏನ ಮೆರೆದವರೆಲ್ಲ ಯಾರು? ಕಾಂಗ್ರೆಸ್ಸಿನ ಕಾರ್ಯಕರ್ತರಲ್ಲ, ಅದು ಈ ಬಂಡ ಬಿಜೆಪಿಯವರು ಅನ್ನೋ ಮಾತನ್ನ ವೇದಿಕೆ ಮುಖಾಂತರ ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ತಿಂದಿದ್ದು ನಮ್ಮೇ ಹಾಕ್ತಾರೆ, ನಿಮ್ ಸುಳ್ಳು ಮಂದಿಯವರು, ನಿಮ್ ಕೆಲಸ ಏನು? ನೀವು ತಿನ್ನೋದನ್ನು ಮಾಡ್ರಿ. ಅದಕ್ಕೆ ಇವತ್ತು ಅವ ಏನೋ ಮಾತಾಡ್ತಾನೆ, ಬಾಯಿಗೆ ಬಂದಿ ಬಾಯಿಗೆ ಬಂದಂಗೆ ಮಾತಾಡೋದು, ಬೆನ್ನೆ ಕೋಣ ನಿಂತಿಲ್ಲ ಅವ್ರು ಇನ್ನ. ಇಷ್ಟಾದ್ರೂ ನಾಚಿಕಿಲ್ಲ, ಮತ್ತೆ ಬಿಟ್ಟಿಲ್ಲ. ಪಾಪ ಬಡವರು ಹಕ್ಪತ್ರ ನಮ್ಮ ಇಳ್ಕಲ್ಲ 5 ವರ್ಷ ಹಿಡ್ಕೊಂಡು ಕೂತಿದ್ದಲ್ಲ ಮರ 1400 ಹಕ್ಪತ್ರ ನಾ ಮಾಡಿದ್ 42 ಎಕರೆ. ಇವತ್ತು ಬಂದು ಕೂಡ ಬಾಳ್ತಾ ಇದ್ರೆ ಹಕ್ಪತ್ರ ಕೊಟ್ಟಿಲ್ಲವ ನಾನು. ನಿಮಗೆ 1,000 ಮನೆಗಳನ್ನು ತಂದಿದ್ದೀನಿ. ಇದೇ ವರ್ಷದಲ್ಲಿ 24ರಲ್ಲಿ ನಿಮಗೆ ಆ 1,000 1500 ಏನು ಇವತ್ತು ಹಕ್ಪತ್ರಗಳು ಕೊಟ್ಟಿನಿ, ನಿಮಗೆ ಮನಿ ಕೂಡ ಕಟ್ಟಿಕೊಡ್ತೀನಿ ಅಂತ ಅನ್ನೋ ಮಾತನ್ನು ಇವತ್ತು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ತಾಕತ್ತಿದ್ರೆ 3 ಬಾರಿ ಶಾಸಕ, 3 ಬಾರಿ ಶಾಸಕ, ಒಂದು ಮನೆ ಕಟ್ಟಿ ಏನೋ ಇಲ್ಕಲ್ಲ ತೋರಿಸು, ಗಣ ಮಗನ ಬಾ, ಒಂದು ಹಕ್ಪತ್ರ ಕೊಟ್ಟಿ ತೋರಿಸು. ಸುಮ್ಮನೆ ಅವ ಇನ್ನೊಬ್ಬ ಫುಟ್ಬಾಲ್ ಆಡಕ್ ಹೋಗಿದ್ದ, ಫುಟ್ಬಾಲ್ ಆಡ್ಕೊಂತ ಹೋಗಿ ಡಮ್ ಆಗಿಬಿಡುತ್ತೆ ಫುಟ್ಬಾಲ್. ಈಗ ನೋಡಿ ಪಾಪ ಅವರು ಫುಟ್ಬಾಲ್ ಆಡಿದವರು ಅವರೆಲ್ಲ ಬಂದು ನಮ್ಮ ಹೊಳೆ ಸೇರ್ಯಾರ. ಯಾಕೆ ಸೇರಕ ಮುಗಿದ ಕಟ್ಟಿ ಮತ್ತೆ ಯಾರು ಕರೀತಾರೋ ಅವ್ರು ಎತ್ಕೊಂಡು ಅವ್ರು ಹೋಗ್ತೀವಂತ. ಅವರು ನಿಮ್ಮ ನಾಯಕ ಯಾವ ಪಕ್ಷ ಸೇರೇನಪ್ಪ? ಇನ್ನ 2 ನಿಮಿಷ ತಡೆಯು, ಏನು ಟೈಮ್ ಇಲ್ಲ ಇಟ್ಕೊಂಡಿದ್ದೆ. ಅವ ಜನಾರ್ದನ್ ರೆಡ್ಡಿ ಇಡೀ ಮಣ್ಣಲ್ಲ ಎಲ್ಲ ಲೂಟಿ ಮಾಡ್ದವ, ಜೈಲ್ಗೆ ಹೋಗಿ ಬಂದ 3 ವರ್ಷ. ಅವನ ಪಾರ್ಟಿ ಫುಟ್ಬಾಲ್, ಇದು ಫುಟ್ಬಾಲ್ ಆಡಕ್ ಹೋಗಿದ್ದ ಅರ್ಧ ಗಂಟೆ ಆಗೈತಿ ಈಗ ಅಲ್ಲಿ ಹೋಗಿ. ಫುಟ್ಬಾಲ್ ಡ್ಯಾಮ್ ಯಾರು ಕೊಡ್ತಾರೆ, ಯಾವ ಪಕ್ಷದವ್ರು ಕರೀತಾರೋ ಅವ್ರು ಹೋಗ್ತಾರೆ. ಯಾರು ಕರೀತಾರೆ ಸೇರಿಸಿದ್ರ ನಾವೇ ಗೆಲ್ತಿದ್ವಿ. ಇಬ್ರು ಸೇರಪ್ಪ, ಇನ್ನೊಮ್ಮೆ ನಿಂದ್ರಿ ಹೊಳ್ಳಿ ನೋಡೋಣ, ನಿಮ್ ತಾಕತ್ತಿದ್ರೆ ತೋರಿಸ್ರಿ. ಮತ್ತೆ ಮತ್ತೆ ಬರ್ತೀವಿ, ಬನ್ನಿ, ಮತ್ತೆ ಲೋಕಸಭೆಯಲ್ಲಿ ಬಂದೇ ಬರ್ತೀವಿ, ನಾವು ಮತ್ತೆ ಬರ್ತೀವಿ. ನಿಮ್ ತಾಕತ್ತಿದ್ರೆ ಇಬ್ರು ಕೂಡ ನಿಂದ್ರಿ, ಇಬ್ರು ಕೂಡ ಬಿಟ್ರ. ಯಾಕಂದ್ರೆ ಜನಾರ್ದನ್ ರೆಡ್ಡಿ ಅಲ್ಲೇ ಹೋಗ್ಕೊಂಡ, ಒಳ್ಳೆ ಅಲ್ಲೇ ಹೋಗಿ ಹೋಗ್ಕೊಂಡ ನಾವ ಕಳ್ಳ. ಮತ್ತೆಲ್ಲೇ ಕಳ್ಳರು ಕಳ್ಳರು ಸೇರಿ ಗುಡ್ಡ ಹಂಚ್ಕೊಂತಾರ, ಮತ್ತೆ ಕಳ್ಳರು ಕಳ್ಳರು ಸೇರ್ಬೇಕಲ್ಲ. ಯಡಿಯೂರಪ್ಪ ದೊಡ್ಡ ಕಳ್ಳ, ಬೊಮ್ಮಾಯಿ ದೊಡ್ಡ ಕಳ್ಳ, ಇವೊಬ್ಬ ದೊಡ್ಡ ಕಳ್ಳ, ಇವರು ಒಬ್ಬ ದೊಡ್ಡ ಕಳ್ಳ, ಅವ್ರ ಜೊತೆಗೆ ಹೋದವ ಜನಾರ್ದನ್ ರೆಡ್ಡಿ ದೊಡ್ಡ ಕಳ್ಳ. ಮತ್ತೆ ಇವ ಈಗ ಅಲ್ಲಿ ಯಲಬುರ್ಗಕ್ಕೆ ಹೋಗಿ ಅಲ್ಲಿ ನಮ್ಮ ಕಾಂಗ್ರೆಸ್ ತಿನ್ನಾಕತ್ತಾನ ಶನಿ, ಅಲ್ಲಿ ಹೋಗಿ ತಿನ್ನಾಕತ್ತಾನ. ಮತ್ತೆ ಇನ್ನೇನ್ ಮಾಡ್ಬೇಕು? ಅದಕ್ಕೆ ಬಂಧುಗಳೇ, ಸಮಯ ಆಗಿದೆ. ನಾನು ನಿಮ್ಮ ಕೈ ಮುಗಿದು ವಿನಂತಿ ಮಾಡ್ಕೊತೀನಿ. ನಮ್ಮ ಬೂತ್ ಅಧ್ಯಕ್ಷ, ನೀವು ಇಳಕಲ್ ನಗರದಲ್ಲಿ ಅದ್ಭುತ ಕೆಲಸ ಮಾಡಿ, ನನ್ನ ಅನಿಸಿಕೆಯಂತೆ ಯಾವ ಕಳಂಕ ಇವತ್ತು ಬಿಜೆಪಿಗೆ ಇವತ್ತು ಇಳಕಲ್ ಐತೆ ಅಂತ ಅನ್ನೋದನ್ನ ಆ ಕಳಂಕವನ್ನು ಅಳಗಿಸಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿಕೊಟ್ಟಂತ ಇವತ್ತು ಕೀರ್ತಿ, ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ನೀಡಿಕೊಟ್ಟಂತ ಕೀರ್ತಿ ನಮ್ಮ ಎಲ್ಲ 52 ಬೂತ್ ಅಧ್ಯಕ್ಷರಿಗೆ, ಸದಸ್ಯರಿಗೆ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ, ಮಹಿಳೆಯರಿಗೆ, ವೇದಿಕೆ ಮೇಲೆ ಕೂತಂತ ಎಲ್ಲ ನಾಯಕರಿಗೆ ನಾನು ಮತ್ತೊಮ್ಮೆ ಈ ವೇದಿಕೆ ಪ್ರಕಾರ ಈ ವೇದಿಕೆಯ ಪರವಾಗಿ ನಾನು ಅನಂತ ಅನಂತ ಕೋಟಿ ಕೋಟಿ ಧನ್ಯವಾದಗಳನ್ನು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದೇ ಒಂದು ನಿಟ್ಟಿನಲ್ಲಿ ಇವತ್ತು ಈ ಚುನಾವಣೆಯಲ್ಲೂ ಕೂಡ ಇದು ಸಂಯುಕ್ತ ಪಾಟೀಲ್ ಬೇರೆ ಅಲ್ಲ, ವಿಜಯಾನಂದ ಕಾಶಪ್ಪನವರು ಬೇರೆ ಅಲ್ಲ, ಅವಳು ನನ್ನ ಸೋದರಿ, ಹುಡುಗನ ಮತಕ್ಷೇತ್ರದ ನನ್ನ ತಂಗಿ. ಆ ತಂಗಿಗೆ ಇವತ್ತು ಈ 2400 ಲೀಡನ್ನು ಇವತ್ತು ಕಾಂಗ್ರೆಸ್ ಕೊಟ್ಟಿದ್ರೆ, ಈ ಸಾರಿ ಕನಿಷ್ಠ ಅಂದ್ರೆ ಇಳಕಲ್ ನಗರದಲ್ಲಿ 10,000 ಲೀಡನ್ನು ನೀವು ಕೊಡ್ತೀರಿ ನನ್ನ ವಿಶ್ವಾಸ. 10,000 ಲೀಡು. ಯಾಕಂದ್ರೆ ನಾವು 9 ತಿಂಗಳ ಖಾಲಿ ಬಂದಿಲ್ಲ ಇಲ್ಲಿ. ನಾವು 5 ಗ್ಯಾರಂಟಿ ಕೊಟ್ಟಿವಿ, ಕೊಟ್ಟಿವಿಲ್ಲಪ್ಪ, ಹಕ್ಕುಪತ್ರ ಕೊಟ್ಟಿವಿ, ಮನಿ ಕಟ್ಟಿ ಕೊಡಕತ್ತೀವಿ, ರಸ್ತಾ ಮಾಡಕತ್ತೀವಿ, ಗಟ್ರ ಮಾಡಕತ್ತೀವಿ, ಇನ್ನೂ ಅನೇಕ ಕೆಲಸ ಮಾಡೀವಿ, ಬ್ರಿಡ್ಜ್ ಹಾಕ್ತೀವಿ, 5 ಕೋಟಿ ರೂಪಾಯಿ ಬ್ರಿಡ್ಜ್, 9 ಕೋಟಿ ರೂಪಾಯಿ ಕೆರಿ ಇಳಕಲ್ ನಗರಕ್ಕೆ. ಭಾಳ ಟೈಮ್ ಇದ್ರೆ ಇನ್ನೂ ಭಾಳ ಮಾತಾಡ್ಬೋದಿತ್ತು. ಅದಕ್ಕೆ ಇನ್ನೇನ್ ಮಾತಾಡೋದು, ಇನ್ನೇನು ಹಾಕ್ತೀವಿ, ಇನ್ನೇನು ಮಾತಾಡೋದು ಭಾಳ.
ಮಾತಾಡೋದು ಬಹಳ ಐತಿ, don't worry. ಇನ್ನು ಮಾತಾಡೋದು ಬಹಳ ಇನ್ನ ಚಿಕ್ಕ अभी पिक्चर बहुत बाकी है। 4 साल 3 महीने है, फिक्र मत करो, हम साथ में हैं, आपके साथ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ನನ್ನ ಸೋದರಿ ಅವ್ರಿಗೆ ಆಶೀರ್ವಾದ ಮಾಡಿ ಆರಿಸಿ ಕಳಿಸ್ಬೇಕು ಅಂತ ತಮ್ಮಲ್ಲಿ ಮತ್ತೊಮ್ಮೆ ನನ್ನ ಕಳಕಳಿ ವಿನಂತಿ ಮಾಡಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.